ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಬೂಸ್ಟ್ the kidney essence ಮತ್ತು Lumbar back pain.ಗೆ ಕಲರ್ ಥೆರಪಿನ ಪರಿಹಾರ. ಅದು ಎರಡು ಕಲರ್ ಬೇಕು, ಒಂದು ಬ್ಲ್ಯಾಕು, ಒಂದು ಸ್ಕೈ ಬ್ಲೂ. ಇದು ನಿಮ್ಮ ದೇಹ, ಇದು ಮುಂಭಾಗ, ಇದು ತಲೆಭಾಗ, ಇದು ಗಂಟಲು, ಇಲ್ಲಿ ಲಂಗ್ಸ್ ಬರುತ್ತೆ, ಲಂಗ್ಸು, ಇಲ್ಲಿ ಸ್ಟಮಕ್ಕು, ಇಲ್ಲಿ ಹಾರ್ಟ್ ಬರುತ್ತೆ, ಇಲ್ಲಿ ಲಿವರ್ ಪಾಯಿಂಟ್ ಬರುತ್ತೆ. ಇದೇ ರೀತಿ ಹೋದರೆ ಇಲ್ಲಿ ನಿಮ್ಮ ಇದು ಬಲಗಾಲು, ಇದು ಎಡಗಾಲು, ಈ ರೀತಿ ಬಲಗೈ ಎಡಗೈ ಇರುತ್ತದೆ. ಅದೇ ರೀತಿ ಹಿಂಭಾಗ ನೀವು ಇದು ಸ್ಪೈನಲ್ ಕಾರ್ಡ್ Lumbar ಇಲ್ಲಿ ಬರುತ್ತೆ. ಇಲ್ಲಿ ಕಿಡ್ನಿ ಬರುತ್ತೆ, ಈ ರೀತಿ ಈ ಥರ ಕಿಡ್ನಿ ಬರುತ್ತೆ. ಇಲ್ಲಿ ಒಂದು ಬ್ಲ್ಯಾಕ್ ಕಲರ್ ಹಾಕು, ಬ್ಲ್ಯಾಕ್ ಇಲ್ಲಿ ಈ ಥರ ಇಲ್ಲಿಂದ ಈ ರೀತಿ ನೇರವಾಗಿ ಬ್ಲ್ಯಾಕ್ ಹಾಕು, ಈ ರೀತಿ ಬ್ಲ್ಯಾಕ್ ಹಾಕಿ ಇಲ್ಲಿ ಕಿಡ್ನಿ, ಇದರಿಂದ ಇಲ್ಲಿ ಕಿಡ್ನಿ ಬರುತ್ತೆ. ಈ ಥರ ಈ ಥರ ಬ್ಲ್ಯಾಕ್ ಹಾಕಿ ಈ ಥರ ಇದು ಕಿಡ್ನಿ ಈ ಥರ ಹಾಕ್ಬೇಕು. ಡೈಲಿ ದಿನಾಲು ಹಾಕ್ಬೇಕು ಈ ರೀತಿ. ಇದು ಡೈಲಿ ಹಾಕ್ತಾ ಇದ್ರೆ kidney Essence ಕಡಿಮೆ ಆದರೆ ಜಾಸ್ತಿ ಆಗುತ್ತೆ, ಜಾಸ್ತಿ ಆದರೆ ಕಡಿಮೆ ಆಗುತ್ತೆ. ಅದೇ ರೀತಿ ನಿಮ್ಮ ಎಡಗೈ ತೋರ್ಬಳ್ಳಿ ಹಿಂದ್ಗಡೆ, ನಿಮ್ಮ ಎಡಗೈ ತೋರ್ ಬ್ಯಾಕ್ ಪೈನಿಗೆ, ಇದು ಬ್ಯಾಕ್ ಪೈನಿಗೆ ನಿಮ್ಮ ಎಡಗೈ, ಇದು ನಿಮ್ಮ ಎಡಗೈ ತೋರ್ಬಳ್ಳಿ ಹಿಂದ್ಗಡೆ, ಇದು ಎಡಗೈ, ಇದು ಹಿಂದಗಡೆ ಒಂದು ಸ್ಕೈ ಬ್ಲೂ ಕಲರ್ ಅಂದರೆ ಈ ರೀತಿ ಎಳಿಬೇಕು, ಈ ರೀತಿ ಎಳಿಬೇಕು, ಈ ರೀತಿ ಎಳಿಬೇಕು. ಇದು ಸ್ಕೈ ಬ್ಲೂ ಇಲ್ಲಿ ಎಳಿಬೇಕು ಈ ರೀತಿ. ಇದು ಬ್ಯಾಕ್ ಪೈನಿಗೆ. ಇದು ಬ್ಲಾಕ್ನಿಂದ ಈ ರೀತಿ ಬ್ಲಾಕ್ ಗೆರೆ ಹಾಕಿ ಆ ಕಡೆ ಆ ಕಡೆ ಈ ರೀತಿ ಎರಡು ಡಾಟ್ ಇಡಬೇಕು, 0 ಈ ಥರ ಜೀರೋ ಹಾಕ್ಬೇಕು. ಕಿಡ್ನಿ, ಇದು ಕಿಡ್ನಿ ಬರುತ್ತೆ, ಕಿಡ್ನಿ ಬರುತ್ತೆ. Lumbar ಇಲ್ಲಿ ಬ್ಲಾಕ್ ಆಗ್ತಾ ಹೋದರೆ ಡೈಲಿ ಈ ಥರ ಡೈಲಿ ಹಾಕ್ತಾ ಬಂದರೆ kidney Essence ಇದಾಗುತ್ತೆ ಮತ್ತು ಬ್ಯಾಕ್ ಪೈನು ಕಡಿಮೆ ಆಗುತ್ತೆ. ಇದಿಷ್ಟೇ ದಿನ ಅಂತಲ್ಲ, ಕಡಿಮೆ ಆಗೋವರೆಗೆ ಹಾಕ್ತಾ ಇರಬೇಕು. ಈ ಥರ ಈ ರೀತಿ ಹಾಕ್ತಾ ಇದ್ದರೆ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.